ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಓದೋಣ ಮತ್ತು ಸಂವಿಧಾನದ ಮಹತ್ವವನ್ನು ತಿಳಿಯೋಣ ಅಂತಕ್ಕಂಥ ಘೋಷವಾಕ್ಯದೊಂದಿಗೆ ಸೈಕಲ್ ಜಾಥಾ ಮತ್ತು ಜಾಥಾ ಕಾರ್ಯಕ್ರಮ ಮತ್ತು ಛದ್ಮವೇಷ ಭೂಷಣಧಾರಿಗಳು ಹಾಗೂ ಸಂವಿಧಾನ ಪೀಠಿಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಮೆರವಣಿಗೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಒಂದು ಜಾಥಾ ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಆ, ಏನು ಚಾಲನೆ ನೀಡಲಿದ್ದಾರೆ. ಹಾಗೆ ನಮ್ಮೊಂದಿಗೆ ಮಹಾನಗರ ಪಾಲಿಕೆಯ ಮೇಯರ್ ಸಾರು ಮತ್ತು ಹಾಗೆ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಒಂದು ಜಾಥಾ ಕಾರ್ಯಕ್ರಮ ಚಾಲನಾ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ. ಹಾಗೂ ಮಹಾನಗರ ಪಾಲಿಕೆಯ ವಿವಿಧ ಭಾಗಗಳ ಒಂದು ಕಾರ್ಪೊರೇಟರ್ಗಳು ಮತ್ತು ವಿವಿಧ ಮುಖಂಡರುಗಳು ಹಾಗೂ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರು ಹಾಗೂ ನಮ್ಮೆಲ್ಲ ಮುದ್ದು ಮಕ್ಕಳು ಮತ್ತು ಸಾರ್ವಜನಿಕರು ಈ ಒಂದು ಜಾಥಾ ಕಾರ್ಯಕ್ರಮ ಚಾಲನೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಸಂವಿಧಾನ ಒಂದು ಪುಸ್ತಕವನ್ನ ಎಲ್ಲರಿಗೂ ತೋರಿಸುವುದರ ಮುಖಾಂತರ ಹಾಗೂ ಮಕ್ಕಳಿಗೆ ಚಾಲನೆ ನೀಡಬೇಕಾಗಿ ಮಾನ್ಯರಲ್ಲಿ ಕೋರ್ತಾ ಇದೆ.
बोलो भारत माता की, बोलो भारत माता की, वंदे, बोलो भारत माता की, बोलो भारत माता की, वंदे।
ನಗರಸಭೆಯ ಮೇಯರ್ ಅವರು, ನಮ್ಮ ಸಿಇಒ ಜಿಲ್ಲಾ ಪಂಚಾಯತ್, ನಮ್ಮ ಎಲ್ಲ ಅಧಿಕಾರಿಗಳು, ವಿವಿಧ ಮುಖಂಡರು, ಮಾಧ್ಯಮದವರು ಮತ್ತು ನಮ್ಮ ನೆಚ್ಚಿನ ಮಕ್ಕಳಿಗೆ ಮೊದಲನೆಯದಾಗಿ ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. ಇವತ್ತಿನ ದಿವಸ ಸಂವಿಧಾನ ದಿನಾಚರಣೆ ಆಚರಣೆ ಅಂದ್ರೆ ಸಂವಿಧಾನವನ್ನ ಓದಿ ತಿಳಿದುಕೊಂಡು ನಮ್ಮ ಹಕ್ಕುಗಳು ಮಾತ್ರ ಅಲ್ಲ, ನಮ್ಮ ಮೂಲಭೂತ ಜವಾಬ್ದಾರಿಗಳು ಅಂದ್ರೆ ಕರ್ತವ್ಯಗಳು ಏನಿದೆ ಅದರ ಬಗ್ಗೆ ಕೂಡ ನಾವು ತಿಳ್ಕೊಂಡು ಒಬ್ರು ಒಳ್ಳೆಯ ನಾಗರಿಕರಾಗಿ ಹೇಗೆ ನಾವು ಜೀವನ ನಡೆಸಬೇಕು ಅನ್ನೋದನ್ನ ನಾವು ಇಂದು ತಿಳಿದು ಮುಂದೆ ಜೀವನದಲ್ಲಿ ಅದನ್ನ ಅಳವಡಿಸಿಕೊಳ್ಳೋದಕ್ಕೆ ಈ ಒಂದು ಆಚರಣೆಯನ್ನ ನಾವು ಮಾಡ್ತಾ ಇದ್ದೇವೆ. ಈಗ ವೇದಿಕೆ ಕಾರ್ಯಕ್ರಮ ಕೂಡ ಈಗ ಇದೆ. ಪೂರ್ವಭಾವಿಯಾಗಿ ಈಗ ಈ ಒಂದು ಜಾಥವನ್ನ ನಾವು ಶಾಂತಿಯುತವಾಗಿ ಈ ಒಂದು ಸಂದೇಶವನ್ನ ಸಾರುವ ಮೂಲಕ ನಾವು ಮಾಡೋಣ ಅಂತ ಹೇಳಿ ತಮಗೆಲ್ಲ ತಿಳಿಸಿ ಈ ಕಾರ್ಯಕ್ರಮಕ್ಕೆ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. Thank you.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.